ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಹದಿಹರೆಯದಲ್ಲಿ ಋತುಚಕ್ರದ ಸಮಸ್ಯೆಗಳು ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಸುಜಯ ವಿ ರಾವ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಮಸ್ತೆ ಡಾಕ್ಟರ್. ಈಗ ಮೊದಲನೇದಾಗಿ ಋತುಚಕ್ರದ ಸಾಮಾನ್ಯ ಮಾದರಿ ಅಂದ್ರೆ ನಾರ್ಮಲ್ ಪ್ಯಾಟರ್ನ್ ಯಾವ ರೀತಿ ಅಂತ?
ಈಗ ಸಾಧಾರಣ ಹೆಣ್ಣು ಮಕ್ಕಳು ಹತ್ತು ಹನ್ನೊಂದು ವರ್ಷ ಆಗುವಾಗ ದೊಡ್ಡವರಾಗ್ತಾರೆ ಅಂತ ಹೇಳ್ತೇವೆ, ಮೈ ನೆರೆಯುವುದು ಅಂತ ಹೇಳ್ತೇವೆ. ಅಂದರೆ ಶು ಋತುಚಕ್ರ ಶುರು ಆಗುವಂಥ ಸಮಯ ಅದು. ಮೊದಲಿನ ಕಾಲದಲ್ಲಿ ಸಾಧಾರಣ ಹದಿಮೂರಿಂದ ಹದಿನೈದು ವರ್ಷಕ್ಕೆ ಹೆಣ್ಮಕ್ಳು ಈ ಸ್ಥಿತಿಗೆ ಬರ್ತಿದ್ದ ಕಾಲ ಇತ್ತು, ನಮ್ಮ ಅಜ್ಜಿ ಪಿಜ್ಜಿಗಳ ಸಮಯದಲ್ಲಿ ಅಂತ ಹೇಳ್ಬೋದು. ಆದರೆ ಈಗ ಕ್ರಮೇಣ ಸಣ್ಣ ಪ್ರಾಯಕ್ಕೆ ಇಳಿದಿದೆ. ಹತ್ತು ವರ್ಷ ನಂತರ ಮೈ ನೆರೆಯೋದು ನಾರ್ಮಲ್ ನಾರ್ಮಲ್ ಪ್ಯಾಟರ್ನೇ ಹೇಳ್ಬೋದು. ಹತ್ತು ವರ್ಷಕ್ಕಿಂತ ಕಳಪಟ್ಟದು ಕಡಿಮೆ ವಯಸ್ಸಿನಲ್ಲಿ ಏನಾದರೂ ಮೈ ನೆರೆದ್ರೆ ಅದು ಸ್ವಲ್ಪ ಏನಾದ್ರು ತೊಂದರೆ ಉಂಟಾ ಅಂತ ಪರಿಶೀಲನೆ ಮಾಡಬೇಕಾಗತ್ತೆ. ಹತ್ತು ವರ್ಷದಿಂದ ಹದಿಮೂರು ವರ್ಷದ ಅವಧಿಯಲ್ಲಿ ಮೈ ನೆರೆಯುವುದು ಸಹಜ. ನಾರ್ಮಲ್ ಅಂತ ಹೇಳುವಾಗ ನಾವು ಎಲ್ಲರೂ ಒಂದೇ ಥರ ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರದ ಪ್ಯಾಟರ್ನ್ ಇರ್ತದೆ. ಆದರೂ ಒಂದು ರೇಂಜ್ ಅಂದರೆ ಒಂದು ಕಾಲಾವಧಿ ಕೊಡ್ತೇವೆ. ಒಂದು ಇಪ್ಪತ್ತೆಂಟು ದಿನದಿಂದ ಮೂವತ್ತೈದು ದಿನ ಒಳಗೆ ತಿಂಗಳು ತಿಂಗಳು ಇದು ಮುಟ್ಟಾಗುವುದು ಸಹಜವಾಗಿ ಆಗುವಂಥದ್ದು. ಹಾಗೆ ಬ್ಲೀಡಿಂಗ್ ಪ್ಯಾಟರ್ನ್ಸ್ ಅಷ್ಟೇ, ರಕ್ತಸ್ರಾವನು ಒಂದು ಮೂರರಿಂದ ಐದು ದಿನದಲ್ಲಿ ಹೋಗಿ ಕಮ್ಮಿ ಇಳಿಬೇಕು. ಇದು ನಮ್ಮ ಮಟ್ಟಿಗೆ ನಾರ್ಮಲ್ ಅಂತ ಹೇಳ್ಬೋದು.
ಓಕೆ, ಅದೇ ರೀತಿ ಈಗ ಈ ಸೈಕಲ್ ಇರ್ರೆಗ್ಯುಲರ್ ಆಗಿದೆ ಅಂತ ನಮ್ಗೆ ಯಾವಾಗ ಗೊತ್ತಾಗ್ತದೆ? ಅಂದ್ರೆ ಯಾವಾಗ ಅದನ್ನ ಕನ್ಸಿಡರ್ ಮಾಡಬೇಕು?
ಈಗ ಮೈ ನೆರೆದ ತಕ್ಷಣ ಎಲ್ಲ ಮಕ್ಕಳಿಗೆ ಒಂದೇ ರೀತಿಯಲ್ಲಿ ಒಂದೇ ಥರ ಆಗತ್ತೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಕೆಲವರಿಗೆ ಮೂವತ್ತು ಅಥವಾ ನಲ್ವತ್ತು ದಿನಕ್ಕೊಮ್ಮೆ ಆಗ್ಬೋದು, ಅಥವಾ ಎರಡು ಮೂರು ತಿಂಗಳಿಗೊಮ್ಮೆನೂ ಆಗ್ಬೋದು. ಅದು ಫಸ್ಟ್ ಒಂದು ಅಥವಾ ಎರಡು ವರ್ಷ ತನಕ ಅವಧಿಯಲ್ಲಿ ವ್ಯತ್ಯಾಸಗಳು ತುಂಬಾ ಇರುತ್ತೆ. ಅದು ಅವ್ರಿಗೇನು ಉಪದ್ರನೂ ಕೊಡದೆ ಕೊಡೋದಿಲ್ಲ. ಎರಡು ತಿಂಗಳಿಗೊಮ್ಮೆ ಆದರೂ ಅಥವಾ ಮೂರು ತಿಂಗಳಿಗೊಮ್ಮೆ ಆದರೂ ಫಸ್ಟ್ ಒಂದು ವರ್ಷ ಎರಡು ವರ್ಷದಲ್ಲಿ ಬ್ಲೀಡಿಂಗ್ ನಾರ್ಮಲ್ ಇದೆ, ರಕ್ತಸ್ರಾವ ನಾರ್ಮಲ್ ಆಗಿ ಹೋಗ್ತಾ ಇದೆ, ಮೂರರಿಂದ ಐದು ದಿನದಲ್ಲೇ ನಿಲ್ತಾ ಇದೆ ಅಂದರೆ ಅದೇನು ತೊಂದರೆ ಆಗೋಲ್ಲ. ಅದು ಅಬ್ಸರ್ವೇಷನ್ನಲ್ಲಿ ಇಟ್ಟು ಬೇರೆ ಏನಾದ್ರು ಸಮಸ್ಯೆ ಇದೆಯಾ, ಕೆಲವು ರಕ್ತ ಪರೀಕ್ಷೆ ಮಾಡಿ ನೋಡ್ತೇವೆ. ಥೈರಾಯ್ಡಿನ ಸಮಸ್ಯೆ, ಅದು ಹಾರ್ಮೋನ್ ತ ಸಮಸ್ಯೆ ಏನಾದ್ರು ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿ ಎಲ್ಲ ಸರಿ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಅಥವಾ ಯಾವ ಚಿಕಿತ್ಸೆಯೂ ಅಗತ್ಯ ಬರುವುದಿಲ್ಲ.
ಓಕೆ
ಅದೇ ಕೆಲವು ಮಕ್ ಕೆಲವರಿಲ್ಲಿ ಮುಟ್ಟು ತುಂಬ ನಿಧಾನವಾಗಿ ಆಗೋದು, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಆಗಿ ತುಂಬ ದಿನ ರಕ್ತ ಹೋಗೋದು, ಹತ್ತು ದಿನ ಹದಿನೈದು ದಿನ ಆದರೂ ನಿಲ್ಲೋದಿಲ್ಲ, ಅಥವಾ ಸಿಕ್ಕಾಪಟ್ಟೆ ಹೋಗೋದು, ತುಂಡು ತುಂಡಾಗಿ ಪೀಸ್ ಪೀಸಾಗಿ ರಕ್ತ ಇಳಿಯೋದು, ಮಗು ಪಾಪ ರಕ್ತ ಕಮ್ಮಿ ಆಗಿ ರಕ್ತಹೀನತೆಯಿಂದಾಗಿ ತೊಂದರೆಗಳಿಗೆ ಬರಲಿ ಬರುವಂಥ ಪರಿಸ್ಥಿತಿ ಬರ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಫಸ್ಟ್ ರಕ್ತ ಪರೀಕ್ಷೆ ಆಗಬೇಕು. ಏನಾದ್ರು ದೋಷ ಇದೆಯಾ, ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ದೋಷ ಇದೆಯಾ, ಅಥವಾ ಥೈರಾಯ್ಡ್ ಅಥವಾ ಹಾರ್ಮೋನ್ ಸಮಸ್ಯೆಗಳಿದೆಯಾ ಅಂತ ನೋಡಿ ಮತ್ತೆ ಔಷಧಿ ಶುರು ಮಾಡಬೇಕಾಗ್ತದೆ. ಒಂದು ರೀತಿಯಲ್ಲಿ ಅವರ ರಕ್ತ ಉತ್ಪನ್ನ ಆಗಲಿಕ್ಕೆ ಕಬ್ಬಿಣಾಂಶದ ಮಾತ್ರೆಗಳು ಬೇಕು, ಇನ್ನೊಂದು ಸಣ್ಣ ಪ್ರಮಾಣದ ಹಾರ್ಮೋನ್ ಮಾತ್ರೆ ಬೇಕಾಗ್ತದೆ ಅವರ ಋತುಚಕ್ರನ ಸರಿ ಮಾಡಲಿಕ್ಕೆ. ಹಾಗೆ ನಾವು ಟ್ರೀಟ್ಮೆಂಟ್ ಶುರು ಮಾಡಿದಲ್ಲಿ ಒಂದು ಮೂರು ತಿಂಗಳ ಅವಧಿಯಲ್ಲಿ ಋತುಚಕ್ರ ಸರಿ ಸಮತೋಲನದಿಂದ ಆಗ್ತಾ ಇದ್ದರೆ ಮತ್ತು ಸ್ವಲ್ಪ ಗ್ಯಾಪ್ ಕೊಟ್ಟು ತಿಂಗಳಿಗೆ ಕರೆಕ್ಟಾಗಿ ಬರುತ್ತಾ, ಅವರು ಡೇಟ್ ಬರೆದಿಟ್ಕೊಂಡ್ರೆ ಸಾಕು. ಆಗ ಎಲ್ರಿಗೂ ಗೊತ್ತಾಗ್ತದೆ ಇವ್ರದ್ದು ಪ್ಯಾಟರ್ನ್ ಈಗ ನಾರ್ಮಲ್ಗೆ ಬಂದಿದೆ, ಏನು ಔಷಧಿ ಅಥವಾ ಮೆಡಿಸಿನ್ ಅಗತ್ಯ ಬರೋದಿಲ್ಲ.
ಗೊತ್ತಾಗುತ್ತೆ. ಹ್ಮ್
ಅದೇ ಎಲ್ಲರೂ ನಾ ಹೇಳಿದ ಪ್ರಕಾರ ಕೆಲವರಲ್ಲಿ ಮಾತ್ರ ಮತ್ತೆ ಅದೇ ರೀತಿಯಲ್ಲಿ ಹೋಗ್ಬೋದು, ಲೇಟಾಗಿ ಆಗೋದು, ಎರಡು ತಿಂಗಳಾಗೋದು ಅಥವಾ ನಾಲ್ಕೈದು ತಿಂಗಳಿಗೊಮ್ಮೆ ಆಗೋದು, ಮತ್ತು ತುಂಬ ದಿನ ಬ್ಲೀಡಿಂಗ್ ಆಗೋದು. ಅಂಥವ್ರಿಗೆ ಮೆಡಿಸಿನ್ ಸ್ವಲ್ಪ ಸ ಜಾಸ್ತಿ ಸಮಯ ತನಕದು ಅಗತ್ಯ ಬರ್ಬೋದು.
ಓಕೆ ಡಾಕ್ಟರ್, ಈಗ ಕಾಮನ್ ಆಗಿ ಒಂದು ಹುಡುಗಿಗೆ ಎಷ್ಟು ದಿವಸಗಳಿಗೊಮ್ಮೆ ಅಂದ್ರೆ ಪ್ಯಾಟರ್ನ್ ಇರುತ್ತಲ್ಲ, ಎಷ್ಟು ಇಪ್ಪತ್ತೈದು ದಿವಸದಿಂದ ಮೂವತ್ತು ಆ ರೀತಿ ಆಗುತ್ತೆ. ಇರ್ರೆಗ್ಯುಲರ್ ಅಂದ್ರೆ ಎಷ್ಟು ತುಂಬ
ಅದೇ ಇಪ್ಪತ್ತೆಂಟರಿಂದ ಮೂವತ್ತೈದು ದಿನದ ಒಳಗೆ ನಾರ್ಮಲ್. ಅದೇ ಬೇಗ ಬೇಗ ಆಗ್ತಾಯಿದೆ, ಇಪ್ಪತ್ತೆರಡು ದಿನಕ್ಕಿಂತ ಮೊದಲು ಆಗ್ತಾಯಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗತ್ತೆ. ಅಥವಾ ನಲ್ವತ್ತು ದಿನ ನಂತರವೂ ಆಗ್ತಾ ಇದೆ, ಆದರೆ ಬ್ಲೀಡಿಂಗ್ ಏನೋ ಅಂತ ಜಾಸ್ತಿ ಇಲ್ಲ, ಬ್ಲೀಡಿಂಗ್ ಮಟ್ಟಿಗೆ ನಾರ್ಮಲೇ ಇದೆ ಅಂದರೆ ತೊಂದರೆ ಇಲ್ಲ, ಹಾರ್ಮೋನ್ ಮಾತ್ರೆ ಕೊಡದೇನೂ ಇರ್ಬೋದು. ಆದರೆ ಕೆಲವು ಅವರ ಜೀವನ ಶೈಲಿಗಳಲ್ಲಿ ಬದಲಾವಣೆಗಳು ಮಾಡಿಸ್ಬೇಕಾಗತ್ತೆ. ತೋರ ಇದ್ದರೆ ಸ್ವಲ್ಪ ವೇಟ್ ಕಮ್ಮಿ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಮತ್ತು ಸ್ವಲ್ಪ ಡಯಟಲ್ಲಿ ಚೇಂಜಸ್ ಮಾಡಬೇಕು. ಹಾಗಿದ್ದಾಗ ಅಬ್ಸರ್ವೇಷನಲ್ಲಿ ಇಡ್ಬೋದು. ಅದೇ ಬ್ಲೀಡಿಂಗ್ ಜಾಸ್ತಿ ಇದೆ ಅಥವಾ ತುಂಬ ದಿನ ಹೋಗ್ತಾ ಇದ್ದರೆ ಮತ್ತು ಮೆಡಿಸಿನ್ ಕೊಟ್ಟು ಕಂಟ್ರೋಲಿಗೆ ತರಬೇಕಾಗತ್ತೆ.
ತರಬೇಕು ಅಂದ್ರೆ ಮೂರರಿಂದ ಐದು ದಿನಕ್ಕಿಂತ ಜಾಸ್ತಿ ಇದ್ರೆ
ಒಂದು ಐದು ದಿನಕ್ಕೆ ಕಮ್ಮಿ ಆಗಿಕೊಂಡು ಏಳು ದಿನಕ್ಕೆ ನಿಲ್ಲಲೇಬೇಕು. ಅದಕ್ಕಿಂತ ಹೆಚ್ಚು ಹೋಗ್ತಾ ಇದ್ದರೆ ಇದು ಟ್ರೀಟ್ಮೆಂಟ್ ಅಗತ್ಯ ಬರ್ತದೆ.
ಟ್ರೀಟ್ಮೆಂಟ್ ಆಗುತ್ತೆ, ಓಕೆ, ಈಗ ಇರ್ರೆಗ್ಯುಲರ್ ಸೈಕಲ್ಗೆ ಚಿಕಿತ್ಸೆ ಅಗತ್ಯವಾಗಿ ತಗೊಳ್ಳೇಬೇಕು ಅಂತ.
ಅದೇ ಇಲ್ಲದ್ರೆ ರಕ್ತ ಕೊರತೆ ಆಗತ್ತೆ, ಅದಕ್ಕೋಸ್ಕರ ಬೇಕಾಗತ್ತೆ. ಇದು ಅಡಾಲಸೆಂಟ್ ಅಥವಾ ಹದಿಹರೆಯರಲ್ಲಿ ಬೇಕಾಗೋದು. ಮುಂದೆನೂ ಅದೇ ರೀತಿಯಲ್ಲಿ ತುಂಬ ನಿಧಾನವಾಗಿ ಆಗೋದು, ಒಳಗಿಂದ ಆದರೆ ಬ್ಲೀಡಿಂಗ್ ತುಂಬ ದಿನ ಹೋಗೋದು, ಹೆವಿ ಹೋಗೋದು ಅಂತ ಎಂತ ಇದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಅಗತ್ಯ ಬರುತ್ತೆ. ಯಾಕೆಂದರೆ ಅದರಿಂದ ಮತ್ತೆ ಜೀವನದ ಬೇರೆ ತೊಂದರೆಗಳಿಗೆ ಬರುವಂಥ ಸಾಧ್ಯತೆ ಇದೆ.
ಓಕೆ ಡಾಕ್ಟರ್, ಅದೇ ರೀತಿ ಈಗ ಹದಿಹರೆಯದ ಒಂದು ಹುಡುಗಿಯರಲ್ಲಿ ಮಕ್ಕಳಲ್ಲಿ ಆ ಒಂದು ಜೀವನ ಶೈಲಿಯಿಂದಾಗಿ ಸಮಸ್ಯೆ ಬರ್ಬೋದಾ ಅಂತ?
ಒಂದು ರೀತಿ ಹೇಳೋದಾದರೆ ಇದು ಇದು ಒಂದು ನಮ್ಮ ಜೀವನ ಶೈಲಿಯ ಬದಲಾವಣೆಗಳಿಂದಾಗಿಯೂ ಇದು ಸಮಸ್ಯೆಗಳು ಜಾಸ್ತಿ ಕಾಣಿಸ್ತಿರ್ಬೋದು.
ಸಮಸ್ಯೆ ಆಗುತ್ತೆ.
ನಮ್ಮ ಹಿರಿಯರೆಲ್ಲ ಮನೆಯಲ್ಲೇ ಈಗ ಎಲ್ಲರ ಮನೇಲಿ ಗದ್ದೆ ತೋಟ ಇದ್ಕೊಂಡು ಅವರೇ ಬೆಳೆಸ್ತಿದ್ದ ಆಹಾರ ತಗೊಳ್ತಿರೋ. ಈಗ ಅದೆಲ್ಲ ಇದೇ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು.
ಹೊರಗಡೆ
ಕೆಲವುದು ನಮ್ಮ ಕೈಲಿಲ್ಲ.
ಹೌದು,
ಈಗ ಬೆಳೆಸುವಾಗ ಏನು ಪೆಸ್ಟಿಸೈಡ್ ಹೋಗಿದೆ, ಏನು ಇನ್ಸೆಕ್ಟಿಸೈಡ್ಸ್ ಇದೆ, ಯಾವುದು ಕಂಟ್ಯಾಮಿನೇಷನ್ ಇದೆ ಏನೂ ಹೇಳಲಿಕ್ಕಾಗಲ್ಲ.
ಗೊತ್ತಾಗಲ್ಲ.
ಆದರೆ ಕೆಲವು ಮಟ್ಟಿಗೆ ನಾವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಚೇಂಜ್ ಮಾಡ್ಕೋಬೋದು. ಆದಷ್ಟು ಹೊರಗಿನ ಆಹಾರ, ಆದಷ್ಟು processed foods, junk foods, frozen freeze ಮಾಡಿ ಮಾಡಿ ಮತ್ತೆ ಬಿಸಿ ಮಾಡಿಕೊಡ್ತಾರೆ, ಅಂಥದ್ದೆಲ್ಲ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟು ಕಮ್ಮಿ. ಏನೋ ಬಾಯಿ ರುಚಿಗೆ ಏನೋ ಅಪ್ಪಿತಪ್ಪಿ ಒಂದು ಸತಿ ಹೋದ್ರು ಮಾಡಿದ್ರೆ ತಿಂದರು ಅಂದರೆ ಬೇರೆ ವಿಷಯ. ಅದನ್ನೇ ರೂಢಿ ಮಾಡಿಕೊಂಡ್ರೆ ಅದರಿಂದನೂ ಹಾನಿಗಳು ಜಾಸ್ತಿ ಇದೆ.
ಹೌದು
ಹಾಗೆ ಸಕ್ಕರೆ ಇದ್ದಷ್ಟು ಪಾನೀಯಗಳನ್ನು ಜಾಸ್ತಿ ಸೇವಿಸೋದು, ಇದರಿಂದನೂ ವ್ಯತ್ಯಾಸಗಳು ಬರುತ್ತೆ. ಯಾಕೆಂದರೆ ಈಗ ಏನಾಗಿದೆ, ನಾವು ಸಣ್ಣ ಮಕ್ಕಳಿಂದ ಈಗ ನೋಡ್ತಾ ಇದ್ದೇವೆ, ಕೊಬ್ಬುತನ ಜಾಸ್ತಿ ಆಗ್ತಾ ಇದೆ. ಮೊದಲು ಸೊಪ್ಪು ಸೊಪ್ಪುರ ಇದ್ದ ಮಕ್ಕಳು ಈಗ ಹೊರಗಿನ ಆಹಾರ ತಿಂದು, ಅವ್ರಿಗೆ ಬೇಕಾದ್ದು ಬೇಡದ್ದು ತಿಂದು, ಎಣ್ಣೆಲಿ ಕರೆದದ್ದು, ಸ್ವೀಟ್ಸ್ ತಿನ್ನೋದು, ಇದು ಜಾಸ್ತಿ ಆಗಿ ಆಗಿ ಫ್ಯಾಟ್ ಅಂಶ ದೇಹದಲ್ಲಿ ಎಷ್ಟು ಜಾಸ್ತಿ ಆಗ್ತಾ ಇದೆಯೋ ಅಷ್ಟೇ ಹಾರ್ಮೋನಲ್ ಚೇಂಜಸ್ ಬರಲಿಕ್ಕೆ ಶುರುವಾಗಿದೆ. ಹಾಗಾಗಿ ಡಯಟ್ ಮಟ್ಟಿಗೆ ಸ್ವಲ್ಪ ಕಾಳಜಿ ವಹಿಸಲೇಬೇಕಾದದ್ದು. ಒಂದು ರೀತಿ ನಾನು ಹೇಳ್ತಾರೆ, ಇವನ್ ತಂದೆ ತಾಯಂದರು ಸಹ ಅದ್ರ ಬಗ್ಗೆ ನೋಡ್ಕೋಬೇಕು. ಯಾಕೆಂದರೆ ನಾವು ಈಗ ಮಕ್ಕಳು ಕಮ್ಮಿ, ಒಂದ ಎರಡು ಮಕ್ಕಳು, ಮೋಕೆತನ ಜಾಸ್ತಿ ಇರುತ್ತೆ, ತಿನ್ಸೋದು ಮಾಡೋದು ಜಾಸ್ತಿ.
ಹೌದು,
ಸಣ್ಣದ್ರಿಂದನೂ ಒತ್ತಾಯದಲ್ಲಿ ತಿನ್ಸಿರ್ತಾರೆ, ಅವ್ರಿಗೆ ಏನು ಬೇಕೋ ಅದನ್ನು ಕೊಡಿಸ್ತಾರೆ. ಅದೇ ರೀತಿಯಲ್ಲಿ ಈಗ ಟೀನೇಜರ್ಸ್ ಒಂದು ಹ ಹನ್ನೆರಡರಿಂದ ಹದಿನೆಂಟು ವರ್ಷದಲ್ಲೂ ಅದು ಅದೇ ಥರದ ಪ್ಯಾಟರ್ನ್ ಅಭ್ಯಾಸ ಆಗಿ ಅದು ಅದರಿಂದಾಗಿ ವ್ಯತ್ಯಾಸಗಳು ಬರಲಿಕ್ಕೆ ಶುರುವಾಗಿದೆ ಆರೋಗ್ಯದ ಮೇಲೆ.
ಅವರ ಆರೋಗ್ಯದ ಮೇಲೆ
ಹಾಗೆ ಹಿರಿಯರಿಗೂ, ದೊಡ್ಡವರು ಅಷ್ಟೇ, ಮಕ್ಕಳಿಗೂ ಅಷ್ಟೇ, ಆದಷ್ಟು ಆರೋಗ್ಯಕರವಾದ ಆಹಾರ ತಗೊಂಡಷ್ಟು ಒಳ್ಳೆಯದು. ಈಗ ಸಕ್ಕರೆ, ಮೈದಾ, ಈಗ ಬಿಳಿಯೆಲ್ಲ ತಪ್ಪು ಅನ್ನೋ ಹಾಗೆ ಆಗ್ತಾ ಇದೆ. ಅದನ್ನು ಆದಷ್ಟು ಮಿತಿ ಮಾಡೋದು ಒಳ್ಳೆಯದು.
ಒಳ್ಳೆಯದು ಅಂತ. ಡಾಕ್ಟರ್, ಈಗ ಅದೇ ರೀತಿ ನೀವು ಹೇಳಿದಾಗೆ ತೂಕ ಅಥವಾ ಒಂದು ಫ್ಯಾಟ್ ಅಂಶ ಜಾಸ್ತಿ ಆದಾಗ ಅದು ಅವರ ಆರೋಗ್ಯಕ್ಕೆ ಅಥವಾ ಒಂದು ಮುಟ್ಟಿನ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಯಾವ ರೀತಿ ಅಂದ್ರೆ ತೂಕ ಎಷ್ಟು ಜಾಸ್ತಿ ಆದಾಗ ಅಥವಾ ಯಾವ ರೀತಿ ಅವ್ರು ದಪ್ಪ ಇರೋರಿಗೆಲ್ಲ ಇದು ಸಮಸ್ಯೆ ಆಗುತ್ತಾ,
ಅಲ್ಲ, ಅದು ಎರಡೂ ರೀತಿಯಲ್ಲಿ ಇದಾಗತ್ತೆ. ತೂಕ ತುಂಬ ಕಮ್ಮಿ ಇದ್ದವ್ರಿಗೂ ತೊಂದರೆ, ತುಂಬ ಜಾಸ್ತಿ ಇದ್ದವ್ರಿಗೂ ತೊಂದರೆನೇ.
ತೊಂದರೆ ಆಗುತ್ತೆ,
ತುಂಬ ಅಂದರೆ ಕೆಲವರಿಗೆ ಹೆಣ್ಮಕ್ಳಿಗೆ ಅದು ಈ ಹದಿಹರೆಯ ಹೆಣ್ಮಕ್ಳು ತಮಗೆ ಒಂದು ಯಾರೋ ಒಂದು ರೋಲ್ ಮಾಡೆಲ್ ಥರ ಇಟ್ಕೊಂಡಿರ್ತಾರೆ.
ಹ್ಮ್
ಈಗ ಹದಿಹರೆಯರು ಯಾವುದೋ ಆ್ಯಕ್ಟ್ರೆಸ್ ಅಥವಾ ಮಾಡಲ್ಸನ್ನು ನೋಡಿಕೊಂಡು ವಿಪರೀತ ನಾವು ಅದೇ ಥರ ಕಾಣಿಸ್ಬೇಕು ಅಂತ ಹೇಳಿ ತುಂಬ ಡಯಟ್ ಮಾಡೋದು, ಆಹಾರನೇ ತಗೊಳ್ಳಲ್ಲ, ಅದೊಂದು ಥರದ ಮಾನಸಿಕ ತೊಂದರೆ ಅಂತ ಹೇಳ್ಬೋದು. ಅನೋರೆಕ್ಸಿಯಾ ನರ್ವೋಸ ಅಂತ ಹೇಳ್ತೇವೆ. ಅಥವಾ ತಿಂದ ಆಹಾರಕ್ಕೆ ಬಾಯಿ ಬಾಯಲ್ಲಿ ಬೆಟ್ಟು ಹಾಕಿ ವಾಂತಿ ಮಾಡಿ ಮಾಡೋದು, ಬುಲಿಮಿಯಾ ಅಂತ ಹೇಳ್ತೇವೆ.
ಹ್ಮ್
ಅದು ಎಷ್ಟರ ಮಟ್ಟಿಗೆ ಅಂದರೆ ಏನೂ ತಿನ್ನದೆ ತುಂಬ ಸಪ್ಪುರಾಗಿ ತೂಕ ಭಾಳ ಭಾಳ ಕಮ್ಮಿ ಆದವ್ರಿಗೂ ಸಹ ಮುಟ್ಟಿನ ತೊಂದರೆಗಳು ಬರುತ್ತೆ.
ತೊಂದರೆ
ಇದು ಮುಟ್ಟೆ ಆಗಲ್ಲ, ಅಥವಾ ತುಂಬ ಲೇಟಾಗಿ ಆಗೋದು, ಅಥವಾ ಬ್ಲೀಡಿಂಗ್ ತುಂಬಾ ಕಮ್ಮಿ ಆಗೋದು ಕಾಣಿಸ್ಕೊಳ್ಳೋದು, ಇಂಥ ತೊಂದರೆಯೂ ಬರ್ಬೋದು. ನಾವು ಈ ತೂಕದ ಬಗ್ಗೆ ಇದು ಮಾಡುವಾಗ ಒಂದು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಒಂದು ಲೆಕ್ಕ ಮಾಡ್ತೇವೆ.
ಪ್ರತಿಯೊಬ್ಬರಿಗೂ ಅವರ ಹೈಟಿಗೆ ತಕ್ಕ ತೂಕ ಇದೆಯಾ ಅಂತ ನೋಡ್ತೇವೆ. ಅದಕ್ಕೆ Y weight by height square ಅಂತ. ಈ ಬಾಡಿ ಮಾಸ್ ಇಂಡೆಕ್ಸ್ ಅನ್ನೋದು ಹದಿನೆಂಟರಿಂದ ಇಪ್ಪತ್ತ್ಮೂರು ಈ ರೇಂಜಲ್ಲಿ ಇರಬೇಕು. ನಮ್ಮ ದೇಶದವರಿಗೆ ಇಪ್ಪತ್ತ್ಮೂರಕ್ಕಿಂತ ಜಾಸ್ತಿ ಇದ್ದರೆ ತೂಕ ಹೆಚ್ಚಿದೆ, ಅವರು ಓವರ್ ವೇಟ್. ಅದೇ ಅದೇ ಮೂವತ್ತರ ಮೇಲಿದ್ರೆ ಒಬಿಸಿಟಿ ಅಂತ ನಾವು ಲೆಕ್ಕ ಹೇಳ್ತೇವೆ. ಅದೇ ರೀತಿಯಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇದ್ದಷ್ಟು ತೂಕ, ಈಗ B M I body mass index ಇಪ್ಪತ್ತ್ಮೂರಕ್ಕಿಂತ ಮೇಲ್ಪಟ್ಟವರಿಗೆ ಕೊಬ್ಬಿನಾಂಶ ಎಷ್ಟು ಜಾಸ್ತಿ ಇದೆಯೋ ಅಷ್ಟೇ ಹಾರ್ಮೋನಲ್ ವ್ಯತ್ಯಾಸ ಬರ್ತದೆ. ಯಾಕೆಂದರೆ ಎಲ್ಲ ಹುಡುಗಿಯರಿಗೆ, ಹೆಂಗಸರಿಗೆ ಎರಡು ಬಗೆಯ ಹಾರ್ಮೋನ್ ಇರ್ತದೆ, ಒಂದು ಈಸ್ಟ್ರೋಜನ್, ಇನ್ನೊಂದು ಪ್ರೊಜೆಸ್ಟ್ರಾನ್. ಈ ಈಸ್ಟ್ರೋಜನ್ ಒಂದು ಮುಟ್ಟಿನ ಅರ್ಧ, ಒಂದು ಮುಟ್ಟು ಮತ್ತು ಇನ್ನೊಂದು ಮುಟ್ಟಿನ ಅರ್ಧ ಭಾಗದಲ್ಲಿ ಜಾಸ್ತಿ ಇದ್ದಷ್ಟು ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನು ಬಾಕಿ ಅರ್ಧ ಸಮಯದಲ್ಲಿ ಕಾಣಿಸ್ಕೊಳ್ತದೆ. ತೋರ ಜಾಸ್ತಿ ಆದಷ್ಟು ಈಸ್ಟ್ರೋಜನ್ ಅಂಶ ದೇಹದಲ್ಲಿ ಜಾಸ್ತಿ ಆಗ್ತದೆ. ಆದರೆ ಆಗ ಪ್ರೊಜೆಸ್ಟ್ರಾನ್ ಅಂಶವು ಕಮ್ಮಿ ಇದ್ದು ಹಾರ್ಮೋ ಮುಟ್ಟಿನ ತೊಂದರೆಗಳು ಬರ್ತದೆ. ಲೇಟಾಗಿ ಆಗೋದು, ನಿಧಾನವಾಗಿ ಅದು ಎರಡು ಒಂದೂವರೆ ತಿಂಗಳಿಗೆ ಆಗ್ಬೋದು, ಎರಡು ತಿಂಗಳಿಗೆ ಆಗ್ಬೋದು. ಮತ್ತು ಬ್ಲೀಡಿಂಗ್ ತುಂಬ ಜಾಸ್ತಿ ಆಗ ಆಗಲಿಕ್ಕೆ ಶುರು ಆಗ್ತದೆ. ಅದರಿಂದಾಗಿ ತೂಕ ಹತೋಟಿಯಲ್ಲಿ ಇದ್ದಷ್ಟು ಮುಟ್ಟಿನ ಸಮಸ್ಯೆಯು ಕಮ್ಮಿ.
ಕಮ್ಮಿ ಆಗುತ್ತೆ. ಡಾಕ್ಟರ್, ನೀವು ಆಗಲೇ ಹೇಳಿದಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಹೇಳಿದ್ರಲ್ವಾ ನೀವು, ಆದ್ರೆ ಅದು ಏನು ಅಂತ ಇಂಬ್ಯಾಲೆನ್ಸ್ ಯಾವ ರೀತಿ ಆಗುತ್ತೆ, ಯಾಕೆ?
ಹುಡಿ ಹೆಂಗಸರಿಗೆ ಅದೇ ನಾನು ಈಗಷ್ಟೇ ಹೇಳಿದ ಹಾಗೆ ಈ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ ಅಂಡಾಶಯದಿಂದ ಬರೋವಂಥದ್ದು.
ಹ್ಮ್
ಈ ಗರ್ಭಕೋಶದ ಎರಡೂ ಬದಿಯಲ್ಲಿ ಎರಡು ಅಂಡಾಶಯಗಳಿದೆ. ಈ ಅಂಡಾಶಯಗಳಿಗೆ ಸಿಗ್ನಲ್ ಬರೋದು ಬ್ರೈನಲ್ಲಿರುವಂಥ ಕೆಲವು ಗ್ರಂಥಗಳಿದೆ. ಪಿಟ್ಯೂಟ್ರಿ ಅಂತ ಗ್ರಂಥ ಮುಖ್ಯವಾದದ್ದು. ಅದರಿಂದಾಗಿ ಈ ಸಿಗ್ನಲ್ಸ್ ಕರೆಕ್ಟಾಗಿ ಬರಬೇಕಾದದ್ದು. ದೇಹದಲ್ಲಿ ಫ್ಯಾಟ್, ಕೊಬ್ಬಿನಾಂಶ ಜಾಸ್ತಿ ಇದ್ದಷ್ಟು ಅದು ಬ್ರೈನಿಂದ, ಮೆದುಳಿಂದ ಬರುವಂಥ ಸಿಗ್ನಲ್ ಸಿಗ್ನಲನ್ನು ವ್ಯತ್ಯಾಸ ಮಾಡಲಿಕ್ಕೆ ಶುರು ಮಾಡ್ತದೆ. ಹಾಗಾಗಿ ಮುಟ್ಟಿನ ಸಮಸ್ಯೆ ಬರ್ಬೋದು. ಅದೇ ರೀತಿ ನಾವು ಥೈರಾಯ್ಡ್ ಅನ್ನೋ ಒಂದು ಗ್ರಂಥ ಇದೆ. ಕತ್ತಲೆ ಎಲ್ರಿಗೂ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತದೆ, ಥೈರಾಯ್ಡ್ ಗ್ರಂಥ ಏನು ದೊಡ್ಡದು ಕಾಣ್ತಾ ಇದೆಯಾ ಏನು ಅಂತ ಈಗ ಈಗಿನ ಮಟ್ಟಿಗೆ ತಿಳುವಳಿಕೆ ಇದೆ. ಈ ಥೈರಾಯ್ಡ್ ಹಾರ್ಮೋನು ಸಹ ಮುಖ್ಯ. ಥೈರಾಯ್ಡ್ ಅಂಶ ತುಂಬ ಕಮ್ಮಿ ಇದ್ದರೂ ಅಥವಾ ತುಂಬ ಹೆಚ್ಚಾದರೂ ಸಹ ಮುಟ್ಟಿನ ಸಮಸ್ಯೆಗೆ ಬರ್ತದೆ. ಹಾಗಾಗಿ ಇನ್ನೊಂದು ಗ್ರಂಥ ಇದೆ, ಪಿಟ್ಯೂಟರಿ ಗ್ಲ್ಯಾಂಡಿಂದ ಒಂದು ಉತ್ಪನ್ನ ಆಗುವಂಥ ಹಾರ್ಮೋನ್ ಇದೆ, ಪ್ರೊಲ್ಯಾಕ್ಟಿನ್ ಅಂತ. ಆ ಪ್ರೊಲ್ಯಾಕ್ಟಿನ್ ಅಂಶ ಎಷ್ಟು ಜಾಸ್ತಿ ಆಗುತ್ತೋ ಮುಟ್ಟು ಅಷ್ಟೇ ನಿಧಾನ ಆಗ್ಲಿಕ್ಕೆ ಶುರು ಆಗ್ತದೆ, ಅಥವಾ ಮುಟ್ಟು ಆಗದೇನೂ ಇರ್ಬೋದು. ಇನ್ನೊಂದು ಗ್ರಂಥ ಅಡ್ರಿನಲ್ ಅಂತ, ಅದರಿಂದ ಬರುವಂಥ ಹಾರ್ಮೋನ್ಸ್ ಇದೆ. ಅದರಲ್ಲಿ ಗಂಡಸತನದ ಹಾರ್ಮೋನ್ ಸ್ವಲ್ಪ ಟೆಸ್ಟೋಸ್ಟಿರಾನ್ ಮತ್ತು ಆಂಡ್ರೋಜನ್ಸ್ ಅಂತ ಹೇಳ್ತೇವೆ, ಅದು ಹೆಚ್ಚಾದಾಗಲೂ ಉಪದ್ರಗಳು ಜಾಸ್ತಿ ಇರ್ತದೆ. ಹಾಗಾಗಿ ಇದು ಬೇರೆ ಬೇರೆ ಹಾರ್ಮೋನ್ಸಿನ ಇಂಬ್ಯಾಲೆನ್ಸ್, ದೇಹದಲ್ಲಿ ಎಷ್ಟು ಸಮತೋಲನವಾಗಿರಬೇಕೋ ಅದು ನಡೆಯದಿದ್ದರೆ ಮುಟ್ಟಿನ ಸಮಸ್ಯೆಗಳು ಜಾಸ್ತಿ ಆಗ್ಬೋದು.
ಜಾಸ್ತಿ ಆಗ್ಬೋದು. ಡಾಕ್ಟರ್, ನಾವು ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಒಂದು ಬ್ರೇಕ್ ಅಂತ ತಗೊಂಡು ಮತ್ತೆ ಕಂಟಿನ್ಯೂ ಮಾಡೋಣ. ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
The Father Muller Charitable Institutions, the most modern linear accelerator, only one of its kind in this region for specific burning of cancer cells. We have all precision equipments and instruments for both invasive and non-invasive surgical procedures and diagnosis, ultrasonic color Doppler, C T scan and M R I machines. The operation theaters are equipped with contemporary equipments, high-tech intensive care units, neo and postnatal units, burns unit, cath lab and cardiothoracic units are fully equipped. Our N I C U is the largest in the city. The blood bank and cell separator and casualty are twenty-four hour services. The Father Muller Charitable Institutions.
ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನಾವೀಗ ಬ್ರೇಕ್ಗಿಂತ ಮೊದಲು ಅಂದ್ರೆ ಹದಿಹರೆಯದಲ್ಲಿ ಋತುಚಕ್ರದ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ವಿ. ಈಗ ಪಿ ಸಿ ಒ ಡಿ ಸಮಸ್ಯೆ ಅನ್ನುವಂಥದ್ದು ಸಾಮಾನ್ಯ ಆಗ್ಬಿಟ್ಟಿದೆ. ಯಾರ ಹತ್ರ ಕೇಳಿದ್ರು ಪಿ ಸಿ ಒ ಡಿ ಸಮಸ್ಯೆ ಇದೆ ಅಥವಾ ಸಮಸ್ಯೆ ಬರುತ್ತೆ ಅನ್ನೋ ಭಯದಿಂದಲೇ ಇರುವಂಥದ್ದು. ಅಂದ್ರೆ ಪಿ ಸಿ ಒ ಡಿ ಅಂದ್ರೆ ಏನು ಅಂತ
ಇದು ಪಿ ಸಿ ಒ ಡಿ ಅನ್ನೋದು ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ. ಇದೇನಿಲ್ಲ, ಒಂದು ಸ್ಕ್ಯಾನಿಂಗಲ್ಲಿ ಕಾಣುವಂಥ ಚಿತ್ರ, ಅಂಡಾಶಯದಲ್ಲಿ ಮುತ್ತಿನಂಥ ಚಿತ್ರ ಕಾಣಿಸ್ತದೆ, ಅಂಡಗಳೆಲ್ಲ ಮುತ್ತಿನಾಗೆ ನಿಂತ ಹಾಗೆ ಕಾಣ್ತದೆ. ಒಂದು ಋತುಚಕ್ರದಲ್ಲಿ ಪ್ರತಿ ತಿಂಗಳು ಒಂದು ಮೊಟ್ಟೆ ಮೇಲೆ ಎದ್ದು ಒಡೆದು ಅಂಡ ಬಿಡುಗಡೆ ಆಗಬೇಕು. ಅದರ ಬದಲಿಗೆ ಆ ಮೊಟ್ಟೆಗಳೆಲ್ಲ ಅಲ್ಲೇ ಕುತ್ಕೊಂಡ್ರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅನ್ನೋ ಒಂದು ಇಮೇಜ್ ಕಾಣ್ತದೆ ಸ್ಕ್ಯಾನಿಂಗಲ್ಲಿ. ಇದೇನು ದೊಡ್ಡ ಕಾಯಿಲೆ ಅಂತ ಅಲ್ಲ, ಆದರೆ ಇದು ಇದರ ಸಂಕೇತ ಏನು ಅಂದರೆ, ಇದರಲ್ಲಿ ಈ ಹುಡುಗಿಯಲ್ಲಿ ಹಾರ್ಮೋನ್ ಬದಲಾವಣೆಗಳು ಕಾಣಿಸ್ಕೊಳ್ತಾ ಇದೆ, ಇವರಲ್ಲಿ ವ್ಯತ್ಯಾಸಗಳು ತುಂಬ ಬರ್ತಾ ಇದೆ. ಕೆಲವರು ತುಂಬ ಸಪುರ ಇರ್ಬೋದು ಅಥವಾ ಕೆಲವರು ತುಂಬ ತೋರ ಇರ್ಬೋದು. ಅಂಥವ್ರ ಅಂಥವರಲ್ಲಿ ಮುಟ್ಟು ತಿಂಗಳು ತಿಂಗಳಿಗೆ ಸರಿಯಾಗಿ ಆಗ್ತಾ ಇಲ್ಲ, ಆಗದೇ ಇರ್ಬೋದು. ಒಂದೂವರೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ತುಂಬ ವ್ಯತ್ಯಾಸ. ಕೆಲವರಿಗೆ ಏಳೆಂಟು ತಿಂಗಳಿಗೊಮ್ಮೆನೂ ಆಗ್ತಾ ಇರ್ಬೋದು. ಅದಲ್ಲದೆ ಕೆಲವರಿಗೆ ಕೂದಲಿನ ಅಂಶ ಜಾಸ್ತಿ, ರೋಮಗಳ ಮುಖದಲ್ಲಿ ರೋಮ ಕಾಣೋದು, ಅಥವಾ ಇಡೀ ದೇಹದಲ್ಲಿ ರೋಮಾಂಶ ಜಾಸ್ತಿ ಆಗ್ಬೋದು. ಮತ್ತು ಕೆಲವರಿಗೆ ಕತ್ತಲ್ಲಿ ಕಪ್ಪಾಗಿ ಚರ್ಮ ದಪ್ಪ ಆಗುವಂಥ ಇದು ಇದೆ, ಅದಕ್ಕೆ ಅಕ್ಯಾಂಥೋಸಿಸ್ ನೈಗ್ರಿಕ್ಯಾನ್ಸ್ ಅಂತ ಹೇಳ್ತೇವೆ. ಇದೆಲ್ಲವೂ ಈ ಪಿ ಸಿ ಒ ಡಿ ಸಮಸ್ಯೆಯಲ್ಲಿ ಕಾಣಿಸ್ಕೊಳ್ಳುವಂಥ ತೊಂದರೆಗಳು. ಸಣ್ಣ ಪ್ರಾಯದಲ್ಲಿ ಇದು ಮುಟ್ಟಿನ ಸಮಸ್ಯೆಯಿಂದ ಕಾಣಿಸ್ಕೊಳ್ಬೋದು. ಅದೇ ಮದುವೆ ಆದ ನಂತರ ಕೆಲವರಿಗೆ ಗರ್ಭಧಾರಣೆಗೆ ತೊಂದರೆ ಆಗುವಂಥ ಪರಿಸ್ಥಿತಿಯು ಬರ್ಬೋದು.
ಸಮಸ್ಯೆ?
ಅದು ಎಲ್ಲರೂ ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇಂಥ ಚಿತ್ರ ಕಾಣಿಸಿದಲ್ಲಿ ಅವರಿಗೆ ಅವರ ತೂಕ ಹತೋಟಿ ಮಾಡಲಿಕ್ಕೆ ಮತ್ತು ಡಯಟ್, ಎಕ್ಸಸೈಸ್ ಜಾಸ್ತಿ ಉತ್ತೇಜನ ಕೊಡಬೇಕಾಗ್ತದೆ. ಆದಷ್ಟು ಜೀವನ ಶೈಲಿಯನ್ನು ಬದಲಾವಣೆ ಮಾಡೋದು ಮುಖ್ಯ. ಮತ್ತು ಋತುಚಕ್ರ ಸರಿ ಮಾಡಲಿಕ್ಕೆ ಹಾರ್ಮೋನ್ ಅಂಶ ಕೊಟ್ಟು ಅದನ್ನು ತಿಂಗಳು ತಿಂಗಳು ಸರಿ ಮಾಡಲಿಕ್ಕೆ ತಾತ್ಕಾಲಿಕವಾಗಿ ಒಂದು ಮೂರು ತಿಂಗಳಿಗೆ ಟ್ರೀಟ್ಮೆಂಟ್ ಅಥವಾ ಆರು ತಿಂಗಳಿಗೆ ಟ್ರೀಟ್ಮೆಂಟ್ ಕೊಟ್ಟು, ಅದರ ಜೊತೆ ಇನ್ನೊಂದು ಮುಖ್ಯವಾದ ಟ್ರೀಟ್ಮೆಂಟ್ ಅಂತ ಹೇಳಬೇಕಾದ್ರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಜೀವನ ಶೈಲಿಯನ್ನು ಬದಲಾವಣೆ ಮಾಡೋದು. ಒಂದು ಆಹಾರದಲ್ಲಿ, ಇನ್ನೊಂದು ಆದಷ್ಟು ಎಕ್ಸಸೈಸ್. ಎಕ್ಸಸೈಸ್ ಅಂದರೆ ಮೊದಲಾದರೆ ಸಣ್ಣ ಮಕ್ಕಳಿಂದ ಓಡಿ ಆಡಿ ಕುಂಡು ಮಾಡಿ ಆಡ್ತಿದ್ದದ್ದು ಜಾಸ್ತಿ ಇತ್ತು. ಈಗ ಎಲ್ಲ ಮೊಬೈಲು ಟಿ ವಿ ಮುಂದೆ ಕೂತ್ಕೊಂಡು ಜೀವನ ಶೈಲಿಯೇ ಬದಲಾವಣೆ ಆಗೋಗಿದೆ. ಅದಕ್ಕೆ ಉತ್ತೇಜನ ಕೊಡದೆ ಆದಷ್ಟು ಹೊರಗೆ ಕಳಿಸಿ ಚೆನ್ನಾಗಿ ಓಡಿ ಆಡಿ ಮಾಡಬೇಕು. ಇನ್ನೊಂದು ಏನು ಅಂದರೆ, ಕೆಲವರು ಕೆಲಸದ ಮೇಲೆ ರಾತ್ರಿ ಡ್ಯೂಟೀಸ್ ಜಾಸ್ತಿ ಆಗಿದೆ. ಈಗ ಎಸ್ಪೆಷಲಿ ಬಿ ಪಿ ಒ ಆಫೀಸಸ್ಸಲ್ಲಿ ನಾವು ನಮ್ಮ ದೇಶದಲ್ಲಿದ್ದುಕೊಂಡು ಅಮೇರಿಕಾ ಟೈಮ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡಿ
ಅಂಥವರಲ್ಲಿ ಸಹ ಇದು ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅಂದರೆ ಈ ರಾತ್ರಿ ಹೊತ್ತಿಗೆ ಕತ್ಲಿದ್ದಾಗ ನಾವು ಮಲಗಬೇಕಾದದ್ದು ನಾರ್ಮಲ್ ಆಗಿ ಇದ್ದದ್ದು, ಎಂಟು ಒಂದು ಏಯ್ಟ್ ಅವರ್ಸ್ ಆದರೂ ಎಂಟು ಗಂಟೆ ಟೈಮ್ ಆದರೂ ಮಲಗಬೇಕಿತ್ತು, ನಿದ್ದೆ ಮಾಡಬೇಕು, ಆಗ ಸರಿ ಇರ್ತಾರೆ ಅಂತ. ಈಗ ಕತ್ ಹೊರಗೆ ಕತ್ತಲೆ ಇದ್ದಾಗ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಹಗಲಲ್ಲಿ ಸರಿಯಾಗಿ ನಿದ್ದೆ ಮಾಡ್ತಿಲ್ಲ. ಈ ಇದರಿಂದಾಗಿಯೂ ಸಹ ಹಾರ್ಮೋನ್ ಬದಲಾವಣೆಗಳು ಕೆಲವರಲ್ಲಿ ಕಾಣಿಸ್ಕೊಳ್ತಾ ಇದೆ.
ಕಾಣಿಸು.
ಅಂಥವರಲ್ಲಿ ಸಹ ಈ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಕಾಣಿಸ್ಕೊಳ್ಳಿಕ್ಕೆ ಶುರು ಆಗಿದೆ. ಅದೇ ಒಂದು ವಾತಾವರಣ ಬದಲಾವಣೆ ಆದಾಗ ಅವರು ನಾರ್ಮಲಾಗಿ ಮೊದಲಿಂದ ಇದ್ದ ಹಾಗೆ ಇದ್ದರೆ ಕೆಲವೊಮ್ಮೆ ಸ ತನ್ನಷ್ಟಕ್ಕೆ ಸರಿಯಾಗ್ಬೋದು.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಬೇರೆ ರೀತಿಯಾದಂತಹ ಹಾರ್ಮೋನ್ ಸಮಸ್ಯೆಗಳಿದೆಯಾ?
ಅದೇ ಈಗ ನಾವು ಮೊದಲೇ ಹೇಳಿದಂಗೆ ಥೈರಾಯ್ಡ್ ಸಮಸ್ಯೆ, ಥೈರಾಯ್ಡ್ ಅಂಶ ತುಂಬ ಕಮ್ಮಿ ಇದ್ದಾಗ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟಲ್ಲಿ ಸರಿಯಾಗುತ್ತೆ. ಮುಟ್ಟಿನ ಮುಟ್ಟಿನ ಸಮಸ್ಯೆಯು ಆಟೋಮೆಟಿಕ್ಕಾಗಿ ಕರೆಕ್ಟ್ ಹಾಕ್ಕೊಂಡು ಬರ್ತದೆ. ಅದೇ ಇನ್ನೊಂದು ಹಾರ್ಮೋನ್ ಪ್ರೊಲ್ಯಾಕ್ಟಿನ್ ಅಂತ ಹೇಳಿದೆ, ಅದರ ಸಮಸ್ಯೆಯಲ್ಲೂ ಸಹ ಅದು ಸರಿಯಾದ ಚಿಕಿತ್ಸೆ ಮಾಡಿದಲ್ಲಿ ಮುಟ್ಟು ತನ್ನಷ್ಟಕ್ಕೆ ನಾರ್ಮಲ್ ಪ್ಯಾಟರ್ನಲ್ಲಿ ಬರ್ಲಿಕ್ಕೆ ಶುರು ಆಗುತ್ತೆ. ಇದೆಲ್ಲದಕ್ಕೂ ಯಾರಿಗೇ ಸಮಸ್ಯೆ ಕಂಡಾಗ, ಋತುಚಕ್ರ ವ್ಯತ್ಯಾಸ ಬಂದಾಗ ಕನ್ಸಲ್ಟೇಷನ್ ಮಾಡೋದು ಮುಖ್ಯ. ಕೆಲವು ಪರೀಕ್ಷೆಗಳು, ಕೆಲವು ರಕ್ತ ಪರೀಕ್ಷೆಗಳು ಮಾಡೋದು ಮುಖ್ಯ ಆಗ್ತದೆ. ಅದರ ಜೊತೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿದಾಗ ಇದು ಯಾವ ಕಾರಣದಿಂದಾಗಿ ಈ ಥರ ಸಮಸ್ಯೆ ಇದೆ ಅಂತ ಕಂಡು ಹಿಡಿದು ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ಟಲ್ಲಿ ಆಟೋಮೆಟಿಕ್ಕಾಗಿ ನಾರ್ಮಲ್ ಪ್ಯಾಟರ್ನ್ಗೆ ಹೋಗೋ ಹೋಗ್ಬೋದು ಹೋಗ್ತದೆ.
ಹೋಗ್ಬೋದು,
ಪ್ಲಸ್ ಅದರ ಜೊತೆ ತುಂಬ ತೋರ ಇದ್ದರೆ ವೇಟನ್ನು ಇಳಿಸೋದು, ಅಥವಾ ತುಂಬ ವಿಪರೀತ ಸಪುರ ಇದ್ದರೆ ಅವರ ಡಯಟ್ ಸ್ವಲ್ಪ ಪ್ರೋಟೀನ್ ಅಂಶ ಜಾಸ್ತಿ ಮಾಡೋ ಹಾಗೆ ಅಡ್ವೈಸ್ ಬೇಕಾಗ್ತದೆ.
ಕಡಿಮೆ. ಓಕೆ, ಅಂದ್ರೆ ಈ ಸಮಸ್ಯೆ ಅನ್ನುವಂಥದ್ದು ಅಂದ್ರೆ ಭಯ ಪಡುವ ಅಗತ್ಯ ಇಲ್ಲ, ಅದಕ್ಕೆ ಚಿಕಿತ್ಸೆ ಅಥವಾ ಜೀವನ ಶೈಲಿ ಬದಲಾವಣೆ ಅಂದ್ರೆ
ಇಲ್ಲ, ಚಿಕಿತ್ಸೆ ಖಂಡಿತ ಹೌದು ಹೌದು ಖಂಡಿತ ಇದು ಗುಣ ಮಾಡೋ ಗುಣ ಆಗತ್ತೆ.
ಸರಿ ಆಗುತ್ತೆ.
ಅದೇನೋ ದೊಡ್ಡ ವಿಷಯದ ತೊಂದರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಇರ್ರೆಗ್ಯುಲರ್ ಸೈಕಲ್ನಿಂದ ಅವರಿಗೆ ಗರ್ಭಧಾರಣೆಗೆ ಏನಾದರೂ ತೊಂದರೆಗಳಾಗುತ್ತೆ?
ಅದು ಯಾರಿಗೇ ಆದರೂ ಸಹ ಮುಟ್ಟು ಋತುಚಕ್ರದಲ್ಲಿ ವ್ಯತ್ಯಾಸ ಇದ್ದಾಗ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಆದಾಗ ಅವರ ಅಂಡಾಶಯದಿಂದ ಅಂಡಗಳ ಬಿಡುಗಡೆಯ ಟೈಮಿಂಗು ವ್ಯತ್ಯಾಸ ಆಗ್ಬೋದು. ಹಾಗೆ ಅಂತ ಗರ್ಭ ನಿಲ್ಲುವುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನ್ಯಾಚುರಲ್ ಆಗಿ ಗರ್ಭ ನಿಲ್ಲೋ ಅಂತ ನಿಲ್ತದೆ, ಆದರೆ ಆ ಗರ್ಭ ಸ್ವಲ್ಪ ಲೇಟಾಗಿ ನಿಲ್ಬೋದು. ಅದೇ ಒಂದು ವರ್ಷ ಸಹಬಾಳ್ವೆಯಲ್ಲಿ ಗರ್ಭಿಣಿ ಆಗದಿದ್ದಲ್ಲಿ, ಈಗ ಮಗು ಬೇಕು ಅಂತ ಇರ್ತದೆ, ಒಂದು ವರ್ಷ ಪ್ರಯತ್ನ ಮಾಡಿದರೂ ಆಗಲಿಲ್ಲ, ಆದರೆ ಮತ್ತೆ ಮುಟ್ಟಿನ ವ್ಯತ್ಯಾಸಗಳು ಈ ಥರ ಇದ್ದಾಗ ಮೆಡಿಸಿನ್ ಬೇಕಾಗ್ತದೆ, ಟ್ರೀಟ್ಮೆಂಟಲ್ಲಿ ಸರಿ ಮಾಡೋದು ಮಾಡ್ಲಿಕ್ಕೆ ಆಗ್ತದೆ.
ಅಂದ್ರೆ ತೊಂದರೆ ಆಗ್ಬೋದು ಅಂತ.
ಹೌದು, ಕೆಲವರಿಗೆ ತೊಂದರೆ ಆಗ್ಬೋದು, ಯಾಕೆಂದರೆ ಅವ್ರಿಗೆ ಅಂಡಾಶಯದಿಂದ ಅಂಡ ಹೊರಗೆ ಬರದೆ ಗರ್ಭ ನಿಲ್ಲೋದಿಲ್ಲ. ಅಂತ ಅಂಥವರಿಗೆ ಮೆಡಿಸಿನ್ ಅಗತ್ಯ ಬರ್ತದೆ. ಅದು ಅಂಡ ಮೇಲೆ ಬರಲಿಕ್ಕೆ, ಉತ್ಪನ್ನ ಆಗಲಿಕ್ಕೆ ಔಷಧಿಗಳಿದೆ. ಅದೇ ಚ ಚೆನ್ನಾಗಿ ಗರ್ಭಿಣಿ ಗರ್ಭ ಗರ್ಭಾವಸ್ಥೆ ತಗೊಳ್ಳಿಕ್ಕೆ ಅಥವಾ ಮಾಡಲಿಕ್ಕೆ ಸರಿ ಆಗ್ತದೆ. ಆದರೆ ಅದೇ ಸಮಯದಲ್ಲಿ ಹೇಗೆ ಮೆಡಿಸಿನ್ ವರ್ಕ್ ಆಗಬೇಕಾ, ಅದರ ಜೊತೆ ವೇಟ್ ಹತೋಟಿಯಲ್ಲಿ ಇಟ್ಕೊಳ್ಳೋದು, ಡಯಟ್ ಮತ್ತು ಎಕ್ಸಸೈಸಲ್ಲಿರೋದು ಸಹ ಮುಖ್ಯ ಆಗ್ತದೆ.
ಎಕ್ಸಸೈಸ್ ಆಗ್ತದೆ. ಡಾಕ್ಟರ್, ಈಗ ಅದೇ ರೀತಿ ಜೀವನ ಶೈಲಿಯ ಬದಲಾವಣೆಯಿಂದ ಒಂದು ಮಹಿಳೆಯಲ್ಲಿ ಮುಟ್ಟಿನ ಸಮಸ್ಯೆ ಅಥವಾ ಒಂದು ಆರೋಗ್ಯದ ಸಮಸ್ಯೆಯನ್ನ ಸರಿ ಮಾಡ್ಬೋದು ಅಂತ ಹೇಳ್ತೀವಿ.
ಎಲ್ಲರೂ ಎಲ್ರಿಗೂ ಗ್ಯಾರಂಟಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಎಷ್ಟೋ ಜನರಿಗೆ ತೂಕ ಕಮ್ಮಿ ಆದಾಗ, ಅವ್ರು ಸಪುರ ಆದಾಗ ಎಲ್ಲವೂ ಏನು ಮೆಡಿಸಿನ್ ಇಲ್ಲದೇನೂ ನಾರ್ಮಲ್ ಆಗಿ ಆಗ್ಬೋದು.
ಸರಿ
ಆದರೆ ಕೆಲವರಲ್ಲಿ ಈಗ ಅವ್ರ ತಾಯಿಗೆ, ಅಕ್ಕನವರಿಗೆ ಅದೇ ಥರದ ಪ್ಯಾಟರ್ನಲ್ಲಿ ಇದ್ದಿರ್ಬೋದು. ಕೆಲವರಿಗೆ ಅದು ವಂಶಿಕವಾಗಿಯೂ ಅವರ ಮುಟ್ಟಿನಲ್ಲಿ ವ್ಯತ್ಯಾಸಗಳಿರ್ಬೋದು.
ಬಂದಿರ್ಬೋದು.
ಅಂಥದ್ರಲ್ಲಿ ಅವರಿಗೆ ಅದು ನಾರ್ಮಲ್ ಆಗೇ ಇರುತ್ತೆ, ಅದೇನು ತೊಂದರೆ ಕೊಡೋದಿಲ್ಲ. ಆದರೆ ತುಂಬ ಸಪುರ ಅಥವಾ ತುಂಬ ತೋರ ಇದ್ದವರು ನಾರ್ಮಲ್ ವೇಟ್ ಪ್ಯಾಟರ್ನಿಗೆ ಬಂದರೆ B M I body mass ಇಂಡೆಕ್ಸನ್ನು ಹದಿನೆಂಟರಿಂದ ಇಪ್ಪತ್ತ್ಮೂರರ ಒಳಗೆ ಇಟ್ಕೊಂಡ್ರೆ ಒಂದಷ್ಟು ಒಳ್ಳೆಯದಾಗ್ಬೋದು.
ಡಾಕ್ಟರ್, ಈಗ ಇದು ಇರ್ರೆಗ್ಯುಲರ್ ಸೈಕಲ್ನಿಂದ ಅವರಿಗೆ ಜೀವನದಲ್ಲಿ ಬೇರೆ ರೀತಿಯಾದಂಥ ಸಮಸ್ಯೆಗಳಾಗ್ಬೋದಾ ಅಂತ, ಗರ್ಭಧಾರಣೆ ಒಂದಲ್ಲದೆ ಬೇರೆ ಸಮಸ್ಯೆ ಬರ್ಬೋದು.
ಅದು ಹೌದು, ಅದೇ ಇದೇ ತೊಂದರೆ ಇದ್ದವರಿಗೆ ಈ ಥರ ನಿಧಾನವಾಗಿ ಆಗೋದು, ಹೆವಿ ಆಗೋದು, ಬ್ಲೀಡಿಂಗ್ ಜಾಸ್ತಿ ಹಾಕ್ಕೊಂಡು ಹೋಗೋದು, ಅವರು ನಲ್ವತ್ತು ವರ್ಷ ನಲವತ್ತೈದು ವರ್ಷ ಆಗುವಾಗ ಅವರ ಗರ್ಭಕೋಶದ ಒಳಪದರಲ್ಲಿ ವ್ಯತ್ಯಾಸಗಳು ಬರ್ಬೋದು. ಅದರಲ್ಲಿ ದಪ್ಪತನ, ಹೈಪರ್ಪ್ಲೇಸಿಯಾ ಅಂತ ಹೇಳ್ತೇವೆ. ಕೆಲವರಿಗೆ ಅದು ಪ್ರೀ ಕ್ಯಾನ್ಸರಸ್ ಅಥವಾ ಕ್ಯಾನ್ಸರಿನ ಇದಕ್ಕೆ ಬದಲಾವಣೆಯೂ ಆಗ್ಬೋದು, ಅದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಹಾಗ ಅದಲ್ಲದೆ ಈ ಈ ಒಂದು ಪ್ಯಾಟರ್ನಿನ ಹೆಂಗಸರಿಗೆ ತೋರ ಜಾಸ್ತಿ ಆದಷ್ಟು ಡಯಾಬಿಟಿಸ್ ಬರ್ತದೆ, ಬ್ಲಡ್ ಪ್ರೆಷರ್ ಏರ್ಲಿಕ್ಕೆ ಶುರು ಆಗ್ತದೆ, ಕೊಲೆಸ್ಟ್ರಾಲ್ ತೊಂದರೆಗಳು ಕಾಣಿಸ್ಬೋದು, ಹಾರ್ಟಿನ ಪ್ರಾಬ್ಲಮ್ಸ್ ಕಾಣಿಸ್ಬೋದು. ಇದು ಅಂತ ಇದೆಲ್ಲವೂ ಸೇರಿಕೊಂಡು ಒಂದು ನಾವು ಸಿಂಡ್ರೋಮ್ ಎಕ್ಸ್ ಅಂತ ಹೇಳ್ತೇವೆ, ಮೆಟಬಾಲಿಕ್ ಸಿಂಡ್ರೋಮ್. ಎಲ್ಲವೂ ಅವರ ತೂಕ, ಅವರ ಆಹಾರ ದ ಪರಿಣಾಮವಾಗಿ ಕಾಣಿಸ್ಕೊಳ್ಳುವಂಥ ತೊಂದರೆಗಳು ಬರ್ಬೋದು.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ಒಂದು ಮಹಿಳೆಯರಿಗೆ ನೀವು ಏನಾದರೂ ಕಿವಿ ಮಾತನ್ನು ಹೇಳುದಂದ್ರೆ, ಅಂದ್ರೆ ಇಂಥ ಸಮಸ್ಯೆಗಳು ಸಾಮಾನ್ಯವಾಗಿ ಇರುತ್ತೆ, ಅದಕ್ಕೆ ಭಯ ಪಡೋ ಬದಲು ಕರೆಕ್ಟಾಗಿ ಒಂದು ಟ್ರೀಟ್ಮೆಂಟ್ ತಗೊಂಡ್ರೆ ಅಥವಾ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಮಾಹಿತಿನ ತಿಳ್ಕೊಂಡ್ರೆ ಅದನ್ನ ಸರಿಪಡಿಸ್ಬೋದು ಅಂತ ನೀವು ಹೇಳ್ದಂಗೆ, ಈಗ ಅಂತ ಮಹಿಳೆಯರಿಗೆ ಏನ್ ಕಿವಿ ಮಾತು ಹೇಳ್ತೀರಾ?
ಈಗ ಸಣ್ಣ ಮಕ್ಕಳಿಂದ ಹೆಣ್ಣು ಮಕ್ಕಳನ್ನು ಓಡಿ ಆಡಿ ಮಾಡಲಿಕ್ಕೆ ಉತ್ತೇಜನ ಕೊಡಬೇಕು. ಸ ಇದು ನಾ ಹೇಳೋದಾದರೆ ಸಾಧಾರಣ ಮಗು ಓಡಾಡುವಾಗ ಮಾಡುವಾಗಿಂದನೇ ಶುರು ಮಾಡಬೇಕಾದದ್ದು. ಸಣ್ಣ ಮಕ್ಕಳಿಗೆ ಆದಷ್ಟು ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಿ ಮಕ್ಕಳೇ ಆಡಿ ಅಂತ ಹೇಳಬೇಕು. ಮೊದಲಿನ ಕಾಲದಲ್ಲಾದರೆ ಬನ್ನಿ ವಾಪಸ್ ಮನೆಗೆ ಬನ್ನಿ ಅಂತ ಹೇಳ ಹೇಳ್ತಿದ್ದ ಸಮಯ ಇತ್ತು.
ಹೌದು,
ಈಗ ನಾವು ಒತ್ತಾಯದಲ್ಲಾದರೂ ಹೊರಗೆ ಹೋಗೋದು, ಆಡೋದು, ವಾಕಿಂಗ್, ಟ್ರೆಕ್ಕಿಂಗ್ ಮಾಡೋದು, ಸ್ವಿಮ್ಮಿಂಗ್, ಸೈಕ್ಲಿಂಗ್, ಎಷ್ಟು ಎಕ್ಸಸೈಸಲ್ಲಿರ್ತಾರೋ ಅಷ್ಟು ಒಳ್ಳೆಯದು.
ಹೊರಕಡೆ
ಅದೇ ಆರೋಗ್ಯಕರವಾದ ಆಹಾರ ಸೇವನೆ ಸಣ್ಣದರಿಂದ ಅಭ್ಯಾಸ ಮಾಡಿದಷ್ಟು ಒಳ್ಳೆಯದು. ಹಾಗೆ ಹುಡುಗಿಯರು ದೊಡ್ಡದಾಗ್ತಿದ್ದಂಗೆ ಅವರು ವಿಗರಸ್ ಎಕ್ಸಸೈಸ್, ಅವರ ಮೂಳೆತನ, ಮಸಲ್ ಪವರ್ ಎಲ್ಲವೂ ಇಂಪ್ರೂವ್ಮೆಂಟ್ ಇಟ್ಕೊಳ್ಳೋದು ಅವರ ಇಡೀ ಜೀವಮಾನಕ್ಕೆ ಅದು ಸಹಾಯ ಆಗ್ತದೆ. ಮತ್ತು ಮಾನಸಿಕವಾಗಿಯೂ ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿ ಕೊಡೋದು ಮುಖ್ಯ. ಯಾವುದೋ ಕಾಲ್ಪನಿಕ ಲೋಕದಲ್ಲಿಲ್ಲದೆ ನಿಜ ಜೀವನ ಶೈಲಿಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗೋದು ಮುಖ್ಯ.
ಅಗತ್ಯ,
ಆಹಾರ ಮಟ್ಟಿಗಾಗಲಿ, ಎಕ್ಸಸೈಸ್, ಫಿಸಿಕಲ್ ಎಕ್ಸಸೈಸ್ ಮಟ್ಟಿಗಾಗಲಿ ಒಳ್ಳೆಯದರಲ್ಲಿ ಮುಂದುವರಿಸ್ಕೊಳ್ಬೇಕು. ಹಾಗೆ ವಯಸ್ಸಾಗ್ತಿದ್ದಂಗೆ ಹೆಂಗಸರಿಗೆ ಆಲಸ್ಯ ಬರುವಂಥದ್ದು ಸಮಸ್ಯೆಗಳು ಜಾಸ್ತಿ. ಅದರ ಬದಲಿಗೆ ವೇ ತೂಕನ ಹತೋಟಿಯಲ್ಲಿ ಇಟ್ಕೊಂಡು ಇಡೀ ಜೀವಮಾನ ಒಂದೇ ರೀತಿಯಲ್ಲಿ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿದ್ದಷ್ಟು ಹೆಂಗಸರಿಗೆ ಒಳ್ಳೆಯದು.
ಒಳ್ಳೆಯದು. ಓಕೆ ಡಾಕ್ಟರ್, ಅಂದ್ರೆ ತುಂಬಾ ಮಹಿಳೆಯರ ಅಥವಾ ಹುಡುಗಿಯರಲ್ಲಿ ಈ ಸಮಸ್ಯೆಗಳಾದಾಗ ಅವ್ರು ಭಯಪಡುವಂಥದ್ದು ಅಥವಾ ಬೇರೆಯವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಮುಜುಗರ ಆಗುವಂಥದ್ದು, ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಕಡಿಮೆ ಆಗ್ ಆಗ್ತಾ ಇದೆ. ಅಂಥವರಿಗೆ ಅಂದ್ರೆ ಯಾವ ರೀತಿಯಾದಂಥ ಮಾಹಿತಿ ಅಂದ್ರೆ ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ ಅಥವಾ ಅವರಿಗೆ ಸಮಸ್ಯೆಗಳು ಅನ್ನುವಂಥದ್ದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ ಇದೆ ಡಾಕ್ಟರ್ ಹತ್ರ ಹೋಗಿ ಮಾತಾಡಿದ್ರೆ ಅಥವಾ ಆರೋಗ್ಯ ಶೈಲಿ ಅವರ ಜೀವನ ಶೈಲಿನ ಬದಲಾಯಿಸ್ಕೊಂಡ್ರೆ ಅವರ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳಿ ತುಂಬಾ ರೀತಿ ಒಳ್ಳೆ ರೀತಿಯಾಗಿ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
Thank thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಹದಿಹರೆಯದಲ್ಲಿ ಋತುಚಕ್ರದ ಸಮಸ್ಯೆಗಳು ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.